ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಹದಿನಾಲ್ಕು. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ಇದೇ ಸೆಪ್ಟೆಂಬರ್ ಹದಿನಾರರಂದು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರುಗಳ ಪದಗ್ರಹಣ ಕಾರ್ಯಕ್ರಮ ಹಾಗೂ ನಾಡಪ್ರಭು ಶ್ರೀ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಮೈಸೂರಿನ ಕಲಾಮಂದಿರದಲ್ಲಿ ಹಮ್ಮಿಕೊಂಡಿರುವುದರ ಕುರಿತು ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಈ ಸುದ್ದಿಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷರಾದ ಸಿಜಿ ಗಂಗಾಧರ್, ಗೌರವಾಧ್ಯಕ್ಷರಾದ ಗೋವಿಂದೇಗೌಡ, ಕಾರ್ಯಾಧ್ಯಕ್ಷರಾದ ಗೋಪಾಲಯ್ಯ, ಉಪಾಧ್ಯಕ್ಷರಾದ ಶಿವಲಿಂಗಯ್ಯ, ಜಿಲ್ಲಾ ಗೌರವಾಧ್ಯಕ್ಷರಾದ ಡಾಕ್ಟರ್ ಸಿವೈ ಶಿವೇಗೌಡ, ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ ಹಾಗೂ ಮಹಿಳಾ ಅಧ್ಯಕ್ಷೆ ಲತಾ ರಂಗನಾಥ್, ನಿರ್ದೇಶಕಿ ಲಕ್ಷ್ಮೀದೇವಿ ಎಸ್ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಕಲಾಮಂದಿರದಲ್ಲಿ ಮತ್ತು ಶ್ರೀ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಪದಗ್ರಹಣ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಸಮುದಾಯದ ಸಂಘ ಸಂಸ್ಥೆಗಳ ಮತ್ತು ಎಲ್ಲ ಶಾಸಕರು, ಸಂಘ ಸಂಸ್ಥೆ ಸದಸ್ಯರು ಎಲ್ಲರೂ ಬಂದು ನಮ್ಮನ್ನು ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಮತ್ತು ಈ ಸ ಇದರಲ್ಲಿ ಮತ್ತು ನಾಡಪ್ರಭು ಕೆಂಪೇಗೌಡ ಐನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಂಗ ಆವರಣದಲ್ಲಿ ಆಚರಿಸುತ್ತಿದ್ದು ಮತ್ತು ಅಲ್ಲಿಂದ ಮೆರವಣಿಗೆಯ ಮೂಲಕ ಕಲಾಮಂದಿರಕ್ಕೆ ಜಯಂತಿ ಮೂಲಕ ಆಚರಿಸ್ತಾ ಇದ್ದೀವಿ. ಮತ್ತು ಎಲ್ಲ ನಮ್ಮ ಇಪ್ಪತ್ತು ಜನಕ್ಕೆ ಒಂದು ಶ್ರೀ ಬಾಲಗಂಗಾಧರನಾಥ ಸೇವಾರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಮತ್ತು ಆದರ್ಶ ದಂಪತಿಗಳ ಜನ ಆರು ಜನಕ್ಕೆ ಕೊಡ್ತಾ ಇದ್ದೀವಿ ಮತ್ತು ಒಂದು ಸಾವಿರದ ಒಂದು ತೆಂಗಿನ ಸಸಿಯನ್ನು ಮತ್ತು ಸಮುದಾಯದ ರೈತರಿಗೆ ನೀಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ನಮ್ಮ ಸಮುದಾಯದ ಬಂಧುಗಳು ಮತ್ತು ಬಂದು ಯಶಸ್ವಿಯಲ್ಲಿ ಭಾಗವಹಿಸಿ ತಮ್ಮನ್ನು ಕೇಳ್ಕೊತಾ ಇದ್ದೀನಿ. ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೈದಾನದಿಂದ ಕಲಾಮಂದಿರವರೆಗೂ.
ಯಾಕೆ ಈ ಸಂಘಟನೆ ಮಾಡಬೇಕು ಅಂತ ಅನ್ನಿಸ್ತು?
ನಮ್ಮಲ್ಲಿ ಬ ತುಂಬ ಬಡವರಿದ್ದಾರೆ. ನಮ್ಮಲ್ಲಿ ಸಮುದಾಯದ ಕೆಳಗಡೆ ಕೆಳಗಡೆ ನಮ್ಮ ವರ್ಗದವರಿಗೆ ಬ ಒಂದು ಪುನಶ್ಚೇತನಗೊಳಿಸಲು ಮತ್ತು ಶಿಕ್ಷಣದಿಂದ ವಂಚಿತರಾಗಿದ್ದಂಥ ಮಕ್ಕಳಿಗೆ ಒಂದು ಬಲಪಡಿಸಲು ಮತ್ತು ವಿಧವೆಯರಿಗೆ ಇದು ಮತ್ತು ಒಂದು ನಮ್ಮ ಸಮುದಾಯಕ್ಕೆ ಒಂದು ಮೀಸಲಾತಿಯನ್ನು ನಿಗದಿಪಡಿಸಲು ಮತ್ತು ಎಲ್ಲ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಈ ಒಂದು ನಮ್ಮ ಪದಾಧಿಕಾರಿಗಳ ಮತ್ತು ಒಗ್ಗಟ್ಟನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇದ್ದೇವೆ.
ಸರ್, ಈಗ ಹಳೆ mysuru, ಮಂಡ್ಯ, ಚಾಮರಾಜನಗರ, mysuru ಭಾಗದಲ್ಲಿ ಸಾಕಷ್ಟು ಸಂಘಟನೆಗಳಿವೆ. ಆದರೆ ಎಷ್ಟು ಸಂಘಟನೆಗಳು ಮುಂದೆ ಕೆಲಸ ಮಾಡ್ತವೆ ಅನ್ನೋದ್ರ ನೋಡಿದಾಗ ಅದರ ಅಂಕಿಅಂಶ ಕಡಿಮೆ ಆಗುತ್ತೆ. ಅದನ್ನ ಅದನ್ನು ಆ ನಿಟ್ಟಿನಲ್ಲಿ ನಿಮ್ಮದು ಅದೇ ರೀತಿ ಆಗುತ್ತಾ ಹೇಗೆ ಅಂತ?
ಇಲ್ಲ ಇಲ್ಲ, ಆ ಥರ ಆಗಲ್ಲ. ಇದು ರಾಜ್ಯ ಮಟ್ಟದ, ಇದು ಆ ರೀತಿಯಾಗಿ ಎಲ್ಲ ಸಮುದಾಯದ ಸಂಘ ಸಂಸ್ಥೆ ಒಗ್ಗೂಡಿಸಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತೀವಿ ಅಂತ ನನಗೆ ನಂಬಿಕೆ ಇದೆ.
ಅಂದ್ರೆ ಆ ರೀತಿ ಇದರಿಂದನೂ ನಾಲ್ಕು ಜನಕ್ಕೆ ಅನುಕೂಲ ಆಗುವಂಥ, ಸಮುದಾಯಕ್ಕೆ ಅನುಕೂಲ ಆಗುವಂಥ ಕೆಲಸ ನಿರೀಕ್ಷೆ ಮಾಡ್ಬೋದು ಸರ್.
ಹಂಡ್ರೆಡ್ ಪರ್ಸೆಂಟ್ ದಯವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಮುಂದಿನ ದಿನದಲ್ಲಿ ನಮ್ಮ ಅಖಿಲ ಕನ್ನಡ ಒಕ್ಕಲಿಗ ಸಂಘ ಯಾವ ರೀತಿ ಮುಂಚೂಣಿಯಲ್ಲಿ ಇರುತ್ತೆ ಅಂತ. ಮುಂದಿನ ಶ್ರೀಗಳ ಮಾರ್ಗದರ್ಶನದಲ್ಲಿ ಯಾವ ರೀತಿ ಅವ್ರು ಹೇಳಿದ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ದೀವಿ.
ಸೋಮವಾರ ನಮ್ಮ ಪದಗ್ರಹಣ ಹಾಗೂ ಕೆಂಪೇಗೌಡ ಜಯಂತಿಯ ಪ್ರಯುಕ್ತ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ಜೆ ಗಂಗಾಧರ್ ಅವರ ಅಧ್ಯಕ್ಷತೆಯಲ್ಲಿ ನಾನು ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆಯಾಗಿ ಮಾತಾಡ್ತಿದ್ದೀನಿ. ಹಾಗೆ ನಾವು ಬೆಳಿಗ್ಗೆ ಏಳು ಗಂಟೆ ಆರೂವರೆ ಏಳು ಗಂಟೆ ಮಹಿಳೆಯರು ಒಂದು ಪುನಶ್ಚೇತನ ಅಂತ ಅಂತ ಹೇಳ್ಬೇಕು, ಒಂದು ಚೈತನ್ಯ ಬರಬೇಕು ಹೆಣ್ಮಕ್ಳಿಗೆ ಅಂದ್ರೆ ರಂಗೋಲಿ, ಯಾವುದೇ ಹಬ್ಬ ಹರಿದಿನಗಳಲ್ಲಿ ಒಂದು ರಂಗೋಲಿನೇ ನಮಗೆ ಭೂಷಣ, ಅದು ಒಂದು ಸಾಂಸ್ಕೃತಿಕ ನಮ್ಮ ಇದನ್ನ ಸಾರುತ್ತೆ. ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀವಿ. ತಾವುಗಳು ಎಲ್ಲರೂ ನಮ್ಮ ಯಾರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳುಗಳು ಬಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅದಕ್ಕೆ ಬಣ್ಣ ತುಂಬಿಸುವಂತ ಕೆಲಸ ಮಾಡಿದ್ರೆ ಅದಕ್ಕೆ ಯಾರು ಹೆಚ್ಚಿನ ಬಹುಮಾನಗಳನ್ನ ಗಳಿಸ್ತೀರ ಅಂತ ಮುಂದಿನ ದಿನಗಳನ್ನ ಅವತ್ತನ್ನೇ ನಮ್ಮ ರಾಜ್ಯಾಧ್ಯಕ್ಷ ಸಿ ಜಿ ಗಂಗಾಧರ್ ಗೌಡರು ಬಹುಮಾನ ವಿತರಣೆಗೆ ಹೇಳ್ತಾರೆ. ಹಾಗೆ ವೇಷಭೂಷಣ ಸ್ಪರ್ಧೆ, ಕೆಂಪೇಗೌಡ ಆ ವೇಷಭೂಷಣ ಸ್ಪರ್ಧೆನ ಮಕ್ಕಳಿಗೆ ಯಾರು ಹೆಚ್ಚಿನ ರೀತಿಯಲ್ಲಿ ಅಲಂಕರಿಸಿ ಅವರು ಒಂದು ನಾಡ ಹಬ್ಬ ತರ ಹಬ್ಬ ಆಗ್ಬೇಕು, ನಮ್ಮ ಒಕ್ಕಲಿಗರು ಸಮುದಾಯದಲ್ಲಿ ಒಂದು ಬೆಳವಣಿಗೆಗೆ ಇದೊಂದು ಚೈತನ್ಯ ಸ್ಫೂರ್ತಿ ಅಂತ ಹೇಳಕ್ಕೆ ಇಷ್ಟಪಟ್ಟು ನಾವು ಅದನ್ನ ಹೆಮ್ಮೆಯಿಂದ ಹಮ್ಮಿಕೊಂಡಿದೀವಿ. ತಾವುಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಹಾಗೂ ಮಕ್ಕಳು, ಪುರುಷ ಘಟಕದವರು ಎಲ್ಲರೂ ಕೂಡ ಒಂದು ಸಾಥ್ ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ನಾನು ಹಮ್ಮಿಕೊಳ್ತೀನಿ. Seven eight double seven eight double nine four eight one zero three nine ಮತ್ತೆ ಉಪಾಧ್ಯಕ್ಷರಾದ ಗಾಯತ್ರಿ ನಾರಾಯಣ ಗೌಡ್ರದು.
Double nine double nine zero one double two one two double eight ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರಿಗೆ ತಿಳಿಸ್ತೀವಿ.
ಇವತ್ತೇನು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಪದಗ್ರಹಣ ಕಾರ್ಯಕ್ರಮ ಹದಿನಾರನೇ ತಾರೀಕು ಕಲಾಮಂದಿರದಲ್ಲಿ ನಡೀತಾ ಇದೆ. ಆ ಕಲಾಮಂದಿರದ ರೂವಾರಿ ಯಾರು ಅಂತಂದರೆ ನಮ್ಮ ಆದಿನ ಆದಿಚುಂಚನಗಿರಿ ಮಹಾಸಂಸ್ಥಾನದ ಜಗದ್ಗುರು ಅದನ್ನು ನಿರ್ವಹಿಸಬೇಕು ಅಂತೇಳಿ ಆದೇಶ ಕೊಟ್ಟು ಬಾಣಸವಾಡಿ ನಾಗಣ್ಣವರು ಈ ಸಂಘನ ಸ್ಥಾಪನೆ ಮಾಡಿ ನಡೆಸ್ತಾ ಇದ್ರು. ಉದ್ದೇಶ ಇಷ್ಟೇ, ಏನು ರಾಜ್ಯ ಒಕ್ಕಲಿಗರ ಸಂಘ ಇದೆ ಅದು ಬರೀ ಹದಿಮೂರು ಜಿಲ್ಲೆಗೆ ಮಾತ್ರ ಸೀಮಿತವಾಗಿದೆ. ಅದರಿಂದ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೂ ಸೀಮಿತವಾಗಬೇಕು, ಈ ಸಂಘಟನೆ ಬೆಳಿಬೇಕು. ಎಲ್ಲ ಪ್ರಶ್ನೆ ಮಾಡ್ತಾರೆ, ಹಲವಾರು ಒಕ್ಕಲಿಗರ ಸಂಘಟನೆ ಇದ್ದರೂ ಮತ್ತೆ ಈ ಸಂಘಟನೆ ಏಕೆ ಅನ್ನೋ ಒಂದು ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗೋಸ್ಕರ ಏನಂದರೆ ಉತ್ತರ ಕರ್ನಾಟಕದ ಭಾಗದ ಜನಗಳಿಗೂ ಈ ಒಕ್ಕಲಿಗ ಸಂಘದ ಅನುಕೂಲತೆಗಳು ಬೆಳೀಬೇಕು, ಅಲ್ಲಿ ತುಳಿತಕ್ಕೊಳಗಾಗಿರತಕ್ಕಂಥ ಒಕ್ಕಲಿಗ ಸಮುದಾಯನ ಮೇಲೆತ್ತೋ ಉದ್ದೇಶದಿಂದ ಈ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಸ್ಥಾಪನೆಯಾಗಿ ಅಕಾಲ ಮರಣಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ನಾಗಣ್ಣವರು ಅದರ ಜವಾಬ್ದಾರಿನ ನಮ್ಮ ಸಿ ಜಿ ಗಂಗಾಧರ್ಗೆ, ನಮ್ಮ ಬಾಲಗಂಗಾಧರನಾಥ ಸ್ವಾಮಿಯವರ ನಂತರ ಬಂದಂಥ ನಿರ್ಮಲಾನಂದ ಸ್ವಾಮೀಜಿಗಳು ಅವ್ರನ್ನ ವಹಿಸ್ಕೊಟ್ಟಿದ್ದಾರೆ. ಆ ವಹಿಸ್ಕೊಟ್ಟಂಥ ಸಂದರ್ಭದಲ್ಲಿ ನಡೆಸ್ಕೊಂಡು ಇವತ್ತು ಗಂಗಾಧರನಾಥ ಗಂಗಾಧರ್ ಅವರು ಈ ಒಂದು ಹದಿನಾರನೇ ತಾರೀಕು ಪದಗ್ರಹಣ ಅವರು ಇಡ್ತಾ ಇದ್ದಾರೆ ಹದಿನಾರನೇ ತಾರೀಕು. ಅದರಿಂದ ಎಲ್ಲ ಸಮ್ ನಮ್ಮ ಸಮುದಾಯದ ಮತ್ತು ಎಲ್ಲ ಜನಾಂಗದ ಸಾರ್ವಜನಿಕರು ಆ ಸಂಭ್ರಮದಲ್ಲಿ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ನನ್ನ ಪ್ರೀತಿಯ ನಮಸ್ಕಾರಗಳು. ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ
ಶ್ರೀ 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 ಡಾಕ್ಟರ್ ನಿರ್ಮಲಾನಾಥ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ.
ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರ ಆಸೆ ಆಗಿತ್ತು. ನಮ್ಮ ಕುಡುವ ಕಲೆಗಳಿಗೆ ಉತ್ತರ KARNATAKAದಲ್ಲಿ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟೇ ಸಿಗ್ತಿರ್ಲಿಲ್ಲ, ಅತಂತ್ರ ಸ್ಥಿತಿಯಲ್ಲಿತ್ತು. ಹಾಗಾಗಿ ನಮ್ಮ ಜನಾಂಗನೆಲ್ಲನೂ ಒಗ್ಗೂಡಿಸ್ಬೇಕು, ಒಂದೆಡೆ ತರಬೇಕು, ಎಲ್ಲರನ್ನೂ ಒಂದು ಸೂರಿನಡಿ ತರಬೇಕು. ಚಾಣಕ್ಯ ಹೇಗೆ ಅಖಿಲ ಕರ್ ರಾಜ್ಯದ ಭಾರತದ ಕನಸು ಕಂಡಿದ್ರು, ಅದೇ ರೀತಿ ನಮ್ಮ ಸ್ವಾಮೀಜಿಯವರು ಅಖಿಲ ಬಾ ನಮ್ಮ ಒಕ್ಕಲಿಗರ ಸಂಘದ ಕನಸು ಕಂಡಿದ್ರು.
ಒಕ್ಕಲಿಗರ ಸಂಘವನ್ನ ಒಂದು ನಾಗಣ್ಣ ಬಾಣಸವಾಡಿ ಅಂತ ಮಂಡ್ಯದವರು, ಅವರು ಬಾಲಗಂಗಾಧರ ಸ್ವಾಮೀಜಿಯವರ ಆಶಯದಂತೆ ಮೂವತ್ತು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಒಂದು ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಒಂದು ಸಂಘಟನೆ ಮಾಡಬೇಕು ಅಂತ ಹೇಳಿದ್ರು. ನಮಗೆಲ್ಲ ಗೊತ್ತಿರುವ ಹಾಗೆ ಹಲವಾರು ಒಕ್ಕಲಿಗ ಸಂಘಟನೆಗಳಿದೆ.
ಹದಿನಾರನೇ ತಾರೀಕು ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ, ಶಿಸ್ತುಬದ್ಧವಾಗಿ ನಡೆಯುತ್ತೆ. ತಾವೆಲ್ಲರೂ ಕೂಡ ಹೆಚ್ಚು ಜನರು ಬರುವಂತೆ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕು ಅಂತ ಕೋರ್ತಾ.
ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಅವತ್ತು ಹೆಣ್ಮಕ್ಳಿಗೆ ರಂಗೋಲಿ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದೆ. ಆ ರಂಗೋಲಿ ಸ್ಪರ್ಧೆಯ ಅಧ್ಯಕ್ಷತೆಯನ್ನು ಲತಾ ರಂಗನಾಥ್ ಅವರು, ಜಿಲ್ಲಾಧ್ಯಕ್ಷರು, ಮಹಿಳೆ ಮಹಿಳಾ ಘಟಕ mysuru. ಅವರ ದೂರವಾಣಿ ಸಂಖ್ಯೆ ಏಳು ಎಂಟು ಒಂಬತ್ತು ಒಂಬತ್ತು ನಾಲ್ಕು ಎಂಟು ಒಂದು ಸೊನ್ನೆ ಮೂರು ಒಂಬತ್ತು. ಹಾಗೂ ಮಹಿಳಾ ಘಟಕದ ಉಪಾಧ್ಯಕ್ಷರಾದಂಥ ಗಾಯತ್ರಿ ಅವರು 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 ಕೂಡ ಇದನ್ನ ಜವಾಬ್ದಾರಿ ತಗೊಂಡಿದ್ದಾರೆ. ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಎರಡು ಒಂದು ಎರಡು ಎಂಟು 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 ಇವರನ್ನ ದೂರವಾಣಿ ಮುಖಾಂತರ ಸಂಪರ್ಕಿಸಿ ರಂಗೋಲಿ ಸ್ಪರ್ಧೆಗೆ ಹೆಚ್ಚಿನ ಮಹಿಳೆಯರು ಬಂದು ಅಲ್ಲಿ ಭಾಗವಹಿಸಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.